ನಾವು ಪಂಢರಪುರ ಇಸ್ಕಾನ್ ಟೆಂಪಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅನ್ನೋದ್ರದ್ದು ಲಾಗ್ ಐತ್ರಿ ಇದು. ಆ್ಯಕ್ಚುಲಿ ನಮ್ಗೆ ಏನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಕನ್ಫ್ಯೂಷನ್ ಆತು. ಒಬ್ರು ನಮ್ಗೆ ಏನು ಹೇಳಿದ್ರಪ್ಪ ಅಂದ್ರೆ ನಮ್ಮ ರಿಲೇಷನನ್ನ ಚಿತ್ರಕೂಟ ಅಂತ ಚಕ್ರಕೋಟೆ ಅಂತ ಒಂದು ಐತಿ, ಅಲ್ಲಿ ಹೋಗ್ರಿ ಅಂತ ಹೇಳಿ. ನಾವು ಎಷ್ಟು ಎನ್ಕ್ವೈರಿ ಮಾಡಿದ್ವಿ, ಚಕ್ರಕೋಟೆ ಅಂದ್ರೆ ನಮಗೆಲ್ಲೂ ಸಿಗಲಿಲ್ಲ. ಹೆಚ್ಚು ಕಡಿಮೆ ಒಂದು ಹಾಫ್ ಆ್ಯನ್ ಅವರ್ ವೇಸ್ಟ್ ಮಾಡಿದ್ವಿ. ನಮ್ಗೆ ಒಂದಿಷ್ಟು ಜನ ತುಳಸಿ ವನ ಐತಿ ಅದ ರೀ ಅಂತಂದ್ರೆ, ಒಂದಿಷ್ಟು ಜನ ಯಾವುದಪ್ಪ ಅಂದರೆ ಇನ್ನೊಂದು ಏನೇನೋ ಹೇಳಿದ್ರು, ವಾಟ್ ವೃಂದಾವನ ಅಂತ ಹೇಳಿದ್ರು. ನಾವು ಕನ್ಫ್ಯೂಸ್ ಆಗಿ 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 ಹುಡುಕ್ಯಾಡಿ ಹುಡುಕ್ಯಾಡಿ ಕಡೀಕ ಏನು ಮಾಡಿದ್ವಿ ಅಂತಂದ್ರೆ ಯೂಟ್ಯೂಬ್ನಾಗ ಒಂದು ವಿಡಿಯೋ ನೋಡಿ ಬಂದ್ವಿ. <laughs> ಆವಾಗ ನಮಗೆ ಗೊತ್ತಾತು ಹೆಸರು ಏನಂಥೇಳಿ. ಅದರ ಹೆಸರು ಏನಪ್ಪ ಅಂದ್ರೆ ಕೈಕಡಿ ಮಹಾರಾಜರ್ದ ಒಂದು ದೇವಸ್ಥಾನ ರೀ ಅದು. ಅದನ್ನು ಚಕ್ರಕೋಟೆ ಅಂತ ಯಾಕೆ ಅಂದಾರಂದ್ರೆ ನಮ್ಗೆ ಅಲ್ಲಿಂದ ಹೋಗಿ ಬಂದಮೇಲೆ ಗೊತ್ತಾತು. ಇದನ್ನು ಕಟ್ಟಿದ ಇಂಜಿನಿಯರಿಗೆ ನಿಜವಾಗ್ಲೂ ಒಂದು ಕೋಟಿ ಸಲಾಮ್ ರೀ, ಭಾರಿ ಐತಿ. ಇದನ್ನು ಹತ್ತಿ ಇಳಿಬೇಕಂತಂದ್ರೆ ಇಂಜಿನಿಯರ್ನ ಒಂದು ನೂರು ಸರಿ ನೆನ್ಸಿದೇವೆ ರೀ, ಆದ್ರೆ ಭಾಳ ಚಲೋ ಐತ್ರಿ. ನಮಗೆ ಇಷ್ಟು ನಾವು ಹುಡ್ಕಕ್ಕೆ ಪ್ರಯತ್ನ ಮಾಡಿದ್ವಿ ಅಂತಂದ್ರೆ ನಾಲ್ಕು ಮಂದಿ ನಾಲ್ಕು ಫೋನ್ಯಾಗ ಹುಡುಕಿದಾಗ ಒಂದೊಂದು ಥರ ನಮ್ಗೆ ಇನ್ಫಾರ್ಮೇಷನ್ ಸಿಗಾಕತ್ತಿತ್ತು. ಚಕ್ರಕೋಟೆ ಅಂತ ಮಾತ್ರ ಎಲ್ಲೂ ಇನ್ಫಾರ್ಮೇಷನ್ ಇರಲಿಲ್ಲ. ಬಟ್ ಇದು ನಮಗೆ ನೋಡಿದವ್ರಿಗೆ ಮಾತ್ರ ಪಕ್ಕ ಅನಿಸತ್ತೆ ರೀ ಇದು ಚಕ್ರಕೋಟೆನ ಅಂತೇಳಿ. ಇದು ಪಂಢರಪುರ ಮಣ್ ಮಂದಿರದಿಂದ ಎರಡು ಕಿಲೋಮೀಟ್ರ್ ಐತ್ರಿ. ನಾವು ಇಸ್ಕಾನ್ ಟೆಂಪಲಿಂದ ಐದು ಕಿಲೋಮೀಟ್ರ್ ಆಗ್ತೈತೆ ನಮ್ಗೆ. ನಾವು ಮತ್ತು ಅದು ಇನ್ಫಾರ್ಮೇಷನ್ ಯೂಟ್ಯೂಬ್ನಾಗ ತಕ್ಕೊಂಡು ನಾವೇನು ಮಾಡಿದ್ವಿ ಅಂತಂದ್ರೆ ಲೊಕೇಶನ್ ಹಾಕ್ಕೊಂಡು ಬಂದ್ವಿ. ಅವಾಗ ನಮ್ಗೆ ಗೊತ್ತಾತು ಕೈಕಡಿ ಮಹಾರಾಜ್ ಅವರ ಒಂದು ಏನಪ್ಪ ಅಂದ್ರೆ ಕೋಟೆ ಅಂಥೇಳಿ. ಸೊ ಭಾಳ ಅಂದ್ರೆ ಭಾಳ ಚಂದ ಆರ್ಕಿಟೆಕ್ಚರ್ ಇದನ್ನು ಮಾಡಿದಾರೆ ರೀ. ನಾನು ಈಗ ಏನು ತೋರಿಸ್ಕೊತ ಹೋಗ್ತೀನಿ, ಆದಿಮಾನವರು, ಗಣಪತಿ, ಗೌರಿ, ಒಂದೊಂದು ಒಂದೊಂದು ಮೂರ್ತಿನೂ ಬಿಡಲಾರ್ದಂಗೆ ಕೆತ್ತಿದ್ದಾರೆ. ಹನುಮಂತ ಸೂರ್ಯನ ತಿನ್ನಾಕ ಹೋಗ್ತೀನಿ ಅಂದಿದ್ದಂತ ಜಿಗಿದಿದ್ದು ರೀ, ಸೂರ್ಯನ ತಿನ್ನಾಕ ಜಿಗಿದಿದ್ದು. ಸೊ ಒಂದಕ್ಕಿಂತ ಒಂದು ಚಂದನ ಮೂರ್ತಿಗಳು ರೀ. ಮತ್ತು ಹಿಂಗೆ ಅದಾವ ಅಂತಂದ್ರೆ ಐತಿಹಾಸಿಕ ಹಿನ್ನೆಲೆ, ಧಾರ್ಮಿಕ ಹಿನ್ನೆಲೆ ಒಬ್ಬರನ್ನೂ ಮರ್ತಿಲ್ಲ ನೋಡ್ರಿ ಅವ್ರು, ಅಷ್ಟು ಚಂದ. ಮತ್ತು ಒಂದಿಷ್ಟು ಇಂಪಾರ್ಟೆಂಟ್ ದೃಶ್ಯಗಳದಾವು ನೋಡಿರಿ. ಭರತ ಶಾಕುಂತಲೆ, ಭರತನ ತಾಯಿ ಶಾಕುಂತಲೆ ಅಂದ್ರೆ ಶಕುಂತಲ ಮದರ್ ಆಫ್ ಭರತ್, ಈ ಥರ ಆಕೆ ಕಾಡ್ನ್ಯಾಗ ಇದ್ದಾಗ ಭರತನ ಕಟ್ಕೊಂಡು, ಕುಂತಿದೇವಿ, ಪಂಚ ಪಾಂಡವರು ಅವ್ರ ಜೊತೆ ಕುಂತಾಗ ಈ ಥರ ರೀ. ಮತ್ತು ಮೇಲ್ಗಡೆ ಬರೆದಾರ, ಇದು ಯಾವ ಸಂದರ್ಭ ಅನ್ನೋದು ಬರ್ದಾರ ಒಂದಿಷ್ಟು ಕಡೆ. ಇಲ್ಲಿ ನೋಡ್ರಿ ಜೀಜಾಬಾಯಿ ಮದರ್, ಮತ್ತು ಇಲ್ಲಿ ಮಹಾತ್ಮ ಗಾಂಧೀಜಿಯವರ ತಾಯಿ, ಹಿಂಗೆ ಇನ್ನೂ ಒಂದಿಷ್ಟು ಋಷಿಗಳು, ಕಂಟಿನ್ಯೂಸ್ ಒಂದಿಷ್ಟು ಜನ ಋಷಿಗಳು. ಅವ್ರಿಗೆ ಇದೇ ಥರ ಅಂತೇನು ಅವರು ಮೂರ್ತಿಗಳ ಕೆತ್ತನೆ ಆಗಿಲ್ಲ ಇವ. ಒಟ್ಟು ಅವ್ರಿಗೆ ಹೆಂಗೆ ಇದು ಅನ್ಸತಿ ಕಂಟಿನ್ಯೂಸ್ ಋಷಿಗಳನ್ನು ಕುಂದ್ರಿಸಿದಾರೆ ನೋಡಿ, ಕೆತ್ತನೆ ಮಾಡಿದ್ದಾರೆ. ಅವ್ರನ್ನ ಒಂದೊಂದು ಮಂಟಪ ಮಾಡಿದಾರೆ, ಅವಕ್ಕೆ ಒಂದೊಂದು ಮಂಟಪದಾಗ ಅವ್ರವ್ರನ್ನ ಏನು ಮಾಡಿದಾರೆ ಅಂತ ಹಿಂಗೆ ಈ ರೀತಿ ಕೆತ್ತಿದ್ದಾರೆ ನೋಡಿರಿ. ಪುಲಹ ಋಷಿ, ಇನ್ನೂ ಭಾಳ ಜನ ಅದಾರ ರೀ ನೋಡಿರಿ. ವಶಿಷ್ಠ ಋಷಿ, ವಿಶ್ವಾಮಿತ್ರ ಬಾ ದೇವ್ರೇ, ಸಿಕ್ಕಾಪಟ್ಟೆ ಸಿಟ್ಟಂತ ಇವ್ರಿಗೆ. ಸೊ ನಾನು ಒಬ್ರೊಬ್ರದ್ದು ವಿಡಿಯೋ ಮಾಡ್ಕೊತ ಹೋಗಿ ಅವ್ರು ಹೇಳ್ಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ರೀ ನನಗೆ, ಯಾಕಂದ್ರೆ ಟೈಮ್ ಭಾಳ ಹಿಡೀತಂತ ಗೊತ್ತೈತಿ. ನೋಡ್ರಲ್ಲ ಎಷ್ಟು ಮೂರ್ತಿಗಳದಾವ. ಒಂದಿಷ್ಟು ಮಂದಿ ನಂಗೆ ನೆನಪು ಆಗಲಿಲ್ಲ ಇವ್ರು ಏನಪ್ಪ ಏನು ಅಂಥೇಳಿ. ಮತ್ತು ಮಕ್ಕಳರ ಸುಮ್ಮನೆ ಇರುವಲ್ರಿ, ಎಲ್ಲ ಕೇಳ್ಕೊಂತ ಹೋಗುವ. ಸ್ಟಾರ್ಟಿಂಗ ಒಂದು ಸ್ವಲ್ಪ ಹೇಳಿದ್ನಿ ರೀ, ಬಟ್ ಆಮೇಲೆ ಆಮೇಲೆ ಆಗಲಿಲ್ಲ ನನಗೆ. ಕಂಟಿನ್ಯೂಸ್ ಹಂಗೆ ಹೊಂಟ್ಬಿಟ್ಟೆ ವಿಡಿಯೋ ಮಾಡ್ಕೊತಾನೆ. ಒಂದಿಷ್ಟು ತೋರಿಸಿದೆ ಅವ್ರಿಗೆ ಹಿಂಗೆ ಅಂಥೇಳಿ ಮಕ್ಕಳಿಗೆ. ಸೊ ಹಂಗೆ ವಿಡಿಯೋ ಮಾಡ್ಕೋತ ನೀವು ಒಂದೊಂದು ತೋರಿಸ್ಕೋತ ಹೋಗೋದ್ರಿ ಅಂದ್ರೆ ಅವ್ರ ಕತೆಗಳ್ನ ಹೇಳ್ಕೋತ ಒಂದು ತ್ರೀ ಟು ಫೋರ್ ಅವರ್ಸ್ ಆಗ್ತೈತೆ ರೀ ಒಂದಲ್ಲ ಇದನ್ನು ಮುಗ್ಸಾಕ. ಮತ್ತು ಭಾಳ ಅಂದ್ರೆ ಭಾಳ ದೊಡ್ಡದೈತೆ ರೀ. ಒಳಗೆ ಸುತ್ತ ಹಾಕುದ ಹಾಕುದ ಸುತ್ತ ಹಾಕುದ ಹಾಕುದ ಮುಗಿಯೋದನ ಇಲ್ರಿ. ಆಗ ಮುಗಿತೈತಪ್ಪ ಅನ್ಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ಹಂಗೆ ಕಂಟಿನ್ಯೂಸ್ ಐತಿ. ಅಪ್ಪ ನಮ್ಗಾರ ಈಗ ನೋಡ್ರಿ ಅಲ್ಲಿ ಕಾಣಕತ್ತಿರ್ಬೇಕು ನಿಮ್ಗೆ ಮನೆಗಳು ಇವ ಇನ್ನೂ ಮೂರ್ತಿಗಳ. ನಾವು ಹಿಂಗೆ ರೌಂಡ್ ಹಾಕೋದು ನೋಡ್ರಿ, ಹಿಂದ್ಗಡೆನೂ ಮೂರ್ತಿಗಳದಾವ. ಹಿಂಗೆ ರೌಂಡ್ ಹಾಕೋದು ಬರೋದು, ರೌಂಡ್ ಹಾಕೋದು ಬರೋದು. ಸೊ ನನಗೆ ಅನ್ನಿಸ್ತಾ ಇದು ಪಕ್ಕಾ ಚಕ್ರಕೋಟೆನ ಅಂತೇಳಿ. ನೋಡ್ರಿ, ಮ ಭಗವಾನ್ ಬುದ್ಧ, ಮಹಾವೀರ ಅವ್ರ ಸತೇಕ ಅದಾರ, ಅವ್ರನ್ನೂ ಕೆತ್ತನೆ ಮಾಡ್ಯಾರ. ನೆಕ್ಸ್ಟ್ ಶಂಕರಾಚಾರ್ಯರು ರೀ. ಈ ಥರ ಅವ್ರಿಗೆ ಒಬ್ರೊಬ್ರನ್ನೂ ಬಿಡ್ಲಾರ್ದಂಗೆ ಅವ್ರಿಗೊಂದು ಮಂಟಪ ಮಾಡೋದು. ನೋಡಿರಿ, ತಾರಾಮತಿ ಕ್ವೀನ್ ಅವರು, ಅವ್ರ ಮಕ್ಕಳು, ಈ ಥರ ಒಂದೊಂದು ಸಂದರ್ಭಗಳನ್ನು ಏನು ಮಾಡ್ಯಾರ ಅಂತಂದ್ರೆ ಅವರು ಕೆತ್ತನೆ ಮಾಡ್ಕೊತ ಬಂದಾರ. ಒಂದಿಷ್ಟು ಗೊತ್ತದಾವ ನಮ್ಗೆ, ಒಂದಿಷ್ಟು ನಮ್ಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದ ಹುಡುಕೋ ಪ್ರಯತ್ನನೂ ಮಾಡಲಿಲ್ಲ, ಯಾಕಂದ್ರೆ ನಮಗೆ ಸುಸ್ತಾಕತ್ರಿ ಅಡ್ಡಾಡಿ ಅಡ್ಡಾಡಿ. ಶಿವಾಜಿ ಮಹಾರಾಜ ಇಲ್ಲಿ ನೋಡ್ರಿ, ಇದು ದಾ ಐತಿಹಾಸಿಕ ಹಿನ್ನೆಲೆ ಇರುವಂಥದ್ದು. ಇವನ್ ಏನಪ್ಪ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಸತೆ ಕೊಟ್ಟಾರ ಇದ್ರಾಗ. ಯಾವ ರೀತಿ ಅಂದ್ರೆ ಹಿಂಗೆ ಇನ್ನು ನೋಡ್ರಿ, ನಾವು ಎಲ್ಲಿದ್ವಿ ಆಗಲ್ಲಿ, ಇದು ಒಂದೇ ಇದನ್ನು ದಾಟಿ ಬಂದೇವಿ ನಾವು. ನೆಕ್ಸ್ಟ್ ನಾವು ಓಡಾಕತ್ವಿ, ಇದೇನು ಮುಗಿಯೋದಿಲ್ಲ ತೆಗಿ ಅಂಥೇಳಿ. ಹಿಂಗೆ ಸುಮ್ಮನೆ ವಿಡಿಯೋ ಮಾಡ್ಕೋತ ಹೋಗೋಣ ನಡಿ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ಮೂರ್ತಿಗಳದ, ಸಾಯಿಬಾಬಂದು ಮೂರ್ತಿ ಐತಿ. ಒಬ್ಬರನ್ನೂ ಬಿಟ್ಟಿಲ್ರಿ ಅವ್ರ ಜಗತ್ತೊಳಗೆ ಇರುವಂಥವ್ರನ್ನ. ಇನ್ನು ಮತ್ತೆ ಸ್ಟಾರ್ಟ್ ಆತು ಏರೋದು. ಇಲ್ಲಿ ಇದ್ರ ಇಂಜಿನಿಯರ್ ಯಾರೇನೋರಿಪ್ಪ, ನಿಜ ಹೇಳ್ತೀನಿ, ಏನು ಕಟ್ಟ್ಯಾರ ಅಂತಂದ್ರೆ, ಹೆಂಗೆ ಕಟ್ಟಿದಾರ ಅಂತಂದ್ರೆ ಅದು ಒಂದು ಏನಂತಂದ್ರೆ ಪೇಪರ್ನಾಗ ಆಟ ಆಡಕ್ಕೆ ಕೊಡ್ತಾರೆ ಗೊತ್ತ್ರಿ, ಆ ಥರ. ಇಲ್ಲಿ ನೋಡ್ರಿ, ಇಲ್ಲಿ ಒಳಗಡೆ ತೋರಿಸ್ತೀನಂತ. ಇದು ದ್ರೌಪದಿಯ ವಸ್ತ್ರಾಪಹರಣ ಆ ಆದ ಇದ್ರೊಳಗಿಂದ ಇದು. ಈ ರೀತಿಯಾಗಿ ಏನು ಮಾಡ್ಯಾರ ಅಂತಂದ್ರೆ ಇವ್ರು ಒಂದೊಂದು ದೃಶ್ಯಗಳನ್ನ ಸಹ ಕೆತ್ತನೆ ಮಾಡ್ಯಾರ. ನೆಕ್ಸ್ಟ್ ಮತ್ತೊಂದು ಕಡೆ ಹೊಂಟ್ವಿ ನಾವೀಗ. ಹಿಂಗೆ ಅದು ಪೇಪರ್ನಾಗ ಕೊಡ್ತಾರಲ್ರಿ, ಮೊಲ ಮೊಲಕ್ಕಲ್ಲೊಂದು ಆಹಾರ ಇಟ್ಟಿರ್ತಾರೆ, ಇದಕ್ಕೆ ದಾರಿ ಹುಡುಕಿ ಅಂಥೇಳಿ. ನಾವು ಹಂಗೆ ಹೊರಗೆ ಹೋಗೋ ದಾರಿ ಎಲ್ಲೈತಂತ ಹುಡುಕ್ಯಾಡಕತ್ತಿದ್ವಿ. ಆದ್ರೆ ನಿಜವಾಗ್ಲೂ ಮಕ್ಕಳಿಗೆ ತೋರಿಸುವಂಥದ್ದೈತಿ. ನಾವು ಟಯರ್ಡ್ ಆಗಿದ್ವಿ, ನಮಗೆ ಹೀಗಾಗಿ ನೋಡೋಕೆ ಆಗೋ ಸಾಕಾಗಕತ್ತಿತ್ತ. ಬಟ್ ಇದು ಇನ್ನೂ ಸ್ಟಾರ್ಟಿಂಗ. ಗರುಡ ನೋಡ್ರಿ ಎಷ್ಟು ಚಂದ ಜಟಾಯು ಇರ್ಬೇಕದ. ಈ ಥರ ಆಗಿ ಎಲ್ಲ ಇದನ್ನು ಕೆತ್ತನೆ ಮಾಡ್ಕೊಂತ ಹೋಗ್ಯಾರ.
ನಿಜ ಹೇಳ್ತೇನೆ ರೀ, ಇದು ಒಂದು ಚಕ್ರಕೋಟೆನ ಅನ್ಬೇಕು ನಾವು. ಇನ್ನು ಮತ್ತೆ ಇದ್ರಾಗಿಂದ ಇಳಿಬೇಕ್ರಿ ನಾವು. ಇಳಿದು ಮತ್ತೆ ಹತ್ತೋದು. ಇಲ್ಲಿ ನೋಡ್ರಿ, ಸ್ವತಂತ್ರ ಹೋರಾಟದ್ದು ಕೊಟ್ಟಾರ. ಅಲ್ಲೇ ನಮ್ಗೆ ಹೊರಗೆ ಹೋಗೋ ದಾರಿ ಕಾಣತತ್ತಿ, ಬಟ್ ನಾವು ಅಲ್ಲಿ ಮುಟ್ಟುವಲ್ವಾಗಿದ್ವಿ. ಪುಣ್ಯ ನಮ್ಮ ಇಬ್ಬರು ಮಕ್ಕಳು ಮಲಗಿದ್ರು. ಸಣ್ಣವ ನಮ್ಮ ಅಳಿಯ ಮಲಗಿದ್ದ. ಅಳಿಯ ಮಲಗಿರಲಿಲ್ಲ, ಸೊಸಿ ಮಲಗಿದ್ಲು. ಯಪ್ಪ, ಅವ್ರನ್ನದು ಎತ್ಕೊಂಡು ಅದು ಇದನ್ನು ಸುತ್ತಿದ್ವಿ ಅಂದ್ರೆ ನಾವಂತೂ ಹೇಳ್ತಿರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಅಷ್ಟು ತ್ರಾಸ ಆಗ್ತಿತ್ತು. ಬಟ್ ಭಾಳ ಅಂದ್ರೆ ಭಾಳ ಚಂದಿತ್ತು.
ಆಗಲೇ. ಓ, finally, yes, we came outside.
ಒಂದೇ ಒಂದು ದೃಶ್ಯವನ್ನು ಬಿಡಲಾರ್ದಂಗೆ ಕೆಟ್ಟಿದಾರ ಕೆತ್ತಿದ್ದಾರೆ ಇದನ್ನು. ಅಂತೂ ಇಂತೂ ನಾವು ಸುತ್ತಾಡಿ ಹೊರಗೆ ಬಂದ್ವಿ. ಇಷ್ಟು ದಣು ಆಗಿತ್ತಂತಂದ್ರೆ ನಮ್ಗೆ ಕಬ್ಬಿನ ಹಾಲಿತ್ತು, ಅಲ್ಲೇ ಹೋಗಿ ಕುಂತ ಬಿಟ್ವಿ ನಾವು. ಕಬ್ಬಿನ ಹಾಲು ಆ್ಯಕ್ಚುಲಿ ಅವ್ರು ಕೊಡೋರು ಫುಲ್ ಬ್ಯುಸಿ ಇದ್ರು ಫೋನ್ಯಾಗ. ನಮಗಾರ ನೋಡಿ ಕಾಮಿಡಿ ಅನ್ಸಾಕತ್ತಿತ್ತು, ಯಾಕಂದ್ರೆ ಅವ್ರು ಎಷ್ಟು ಬ್ಯುಸಿ ಇದ್ರಂದ್ರೆ ಫುಲ್ ಪಬ್ಜಿ ಆಡತ್ತಿದ್ರೇನೋ ರೀ ಅದು. ಮತ್ತು ಕಬ್ಬಿನ ಹಾಲು ತೊಗೊಂಡು ಅಳಿಯ ನೋಡ್ರಿ ಎಲ್ಲೋಗಿ ತಕ್ಕೊಂಡಾನ, ಕುಡಿ ಅಂತಾರಂಥೇಳಿ ಕಾಮಿಡಿ ಮಾಡತ್ತಿದ್ದ. ಸೊ ಫುಲ್ ಆ್ಯಕ್ಟಿವ್ ಅವ. ನಮಗಾರ ಸುಸ್ತಾಗೈತಿ, ಅವ್ರಾರ ಫುಲ್ ಆ್ಯಕ್ಟಿವ್, ಯಾಕಂದ್ರೆ ಹೊತ್ಕೊಂಡು ಅಡ್ಡಾಡಿರ್ತೀವಲ್ಲ ನಾವು. ಇಬ್ರು ಅಜ್ಜ ಅಜ್ಜಿ ಫೋಟೋ ತೆಗೆಸ್ಕೊಳಕತ್ತಿದ್ದರು ರೀ. ಅಜ್ಜ ಭಾಳ ಕಾಮಿಡಿ ಮಾಡತ್ತಿದ್ರು, ಭಾಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಹಿರಿಯರಿಗೆ ಯಾವಾಗಲೂ ಆಯುಷ್ ದೇವರು ಆಯುಷ್ಯವನ್ನು ಕೊಡ್ಬೇಕು ರೀ, ಆರೋಗ್ಯವನ್ನು ಕೊಡ್ಬೇಕು, ಅದ ಅನಿಸ್ತದೆ ನನಗೆ. ಇಲ್ಲಿ ನೋಡ್ರಿ, ಕೈಕಡಿ ಮಹಾರಾಜ್ ಅವರ ಜೋಪಡಿ ಇದೆ. ಅವ್ರ ಬಗ್ಗೆ ಹೇಳಾಕತ್ತಿದ್ರು, ಒಂದು ಸ್ವಲ್ಪ ಕೇಳಿದ್ವಿ ನಾವು. ಅವರ ಜೋಪಡಿನ ಅವ್ರು ಈ ರೀತಿಯಾಗಿ ಮಾಡ್ಕೊಂಡು ಅಲ್ಲೇ ಒಂದು ಕೋಟೆಯನ್ನು ಕಟ್ಟ್ಯಾರ. ನೆಕ್ಸ್ಟ್ ಇನ್ನೂ ಒಂದು ಹೇಳ್ಬೇಕಂದ್ರೆ ಇಲ್ಲಿಯೂ ಅಂಥದ್ದೊಂದು ಐತ್ರಿ. ಸೊ ಇದು ಕಂಪಲ್ಸರಿ ಚಕ್ರಕೋಟೆನ ತಿಳ್ಕೊಂಬಿಡ್ರಿ ನೀವು. ಅಲ್ಲದು ಹೋಗಿದ್ವಿ ಅಂದ್ರೆ ಇನ್ನೊಂದು ತಾಸು ಅಲ್ಲೇ ಹೋಗ್ತೈತೆ ನಮ್ದು, ನಗಡಾಗಿತ್ತು. ಸೊ ನಮಗಂತೂ ಆಗಲಿಲ್ಲ. ನೆಕ್ಸ್ಟ್ ನಾವು ಅಲ್ಲೇ ಮುಂದ್ಗಡೆ ಒಂದು ವಡಾಪಾವಿನ ಅಂಗಡಿ ಇತ್ತು, ಅಲ್ಲೇ ವಡಾಪಾವ್ ತೊಗೊಂಡ್ವಿ. ಬಿಸಿ ಬಿಸಿ ವಡಾಪಾವು ತಿಂದು ಒಂದಿಷ್ಟು ಬಿಸಿ ಬಜ್ಜಿ ಇದ್ದು ಕಟ್ಕೊಂಡ್ವಿ. ಕಟ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗಿರ್ಬೇಕು ಅನ್ಕೋತೀರಿ ನೀವು? ಸೀದಾ ನಮ್ಮ ಊರಿಗಂತೂ ಬರಲಿಲ್ಲ, ಬೇರೆ ಕಡೆ ಟ್ರಿಪ್ಪಿಗೂ ಹೋಗಲಿಲ್ಲ. ಇನ್ನೊಂದು ನಾವು ಸ್ಪೆಷಲ್ ಊರಿತ್ತು, ಅಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಮಾತಾಡ್ಕೊಂತ ಹೋದ್ವಿ. ಮಾತಾಡ್ಕೊಂತ ಬಿಟ್ವಿ ಜಾಗ. ಮಮ್ಮಿ ಬಿಸಿ ಬಿಸಿ ಬಜ್ಜಿ ತಿಂತ ತಿಂದರು. ಸೊ ಎಲ್ಲರೂ ಟಯರ್ಡ್ ಆಗಿದ್ರು, ಎಲ್ಲರೂ ಮಕ್ಕೊಂಡಿದ್ರು. ನನಗೂ ಒಂದು ನಿಮಿಷ ಸದ್ಯಕ್ಕೆ ಎಚ್ಚರ ಆಗವಲ್ದಾಗೈತ್ರಿ. ಎಚ್ಚರ ಆದಾಗ ಒಂದೊಂದು ಏನು ಮಾಡ್ಕೊಂಡೆ ಅಂದ್ರೆ ಒಂದೊಂದು ಕ್ಲಿಪ್ಪಿಂಗ್ ತಗೊಂಡೆ. ಸೊ ನಾವು ಅಂದ್ಕೊಂಡಿದ್ದು ಊರನ್ನ ಎಂಟರ್ ಆದ್ವಿ. ಇದು ಎಂಟರ್ ಆದಾಗಿಂದ ಆ ಊರಿಂದ ಒಂದು ಕ್ಲಿಪ್ಪಿಂಗ್ ಇದೆ, ವಿಡಿಯೋ ಕ್ಲಿಪ್ಪಿಂಗ್ ಇದೆ. ನೀವು ಗೆಸ್ ಮಾಡ್ತೀರಿ ಅನ್ಕೋತೀನಿ. ಗೆಸ್ ಮಾಡಿರಲಿಲ್ಲ ಅಂದ್ರೆ ನಾನು ಹೇಳ್ತೇನೆ. ಸೊ ನಾವು ಬಂದಿದ್ದು Chadchan. ಸೊ ಚಡಚಣದೊಳಗೆ ಸೀರೆ ಸಿಗ್ತಾವು ಅಂತ ಕೇಳಿದ್ವಿ. ಚೀಪ್ ಇರ್ತಾವು, ಚಲೋ ಇರ್ತಾವು, ಹೋಲ್ಸೇಲ್ನಾಗ ಕೊಡ್ತಾರಂಥೇಳಿ. ಮತ್ತು ಪಂಡ್ರಾಪುರಕ್ಕೆ ಬಂದು Chadchan ಮ್ಯಾಲೆ ಬರಲಿಲ್ಲ ಅಂದ್ರೆ ಹೆಂಗೆ ಅಂದ್ಕೊಂಡು ಚಡ್ಚನಕ್ಕೆ ಬಂದ್ವಿ. ಡೆಫಿನೆಟ್ಲಿ ಇಷ್ಟು ದೊಡ್ಡ ಸಾರಿ ಮಾಲ್ ನಾ ನೋಡಿದ್ದು ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್. ಗಂಗಾವತಿನೂ ಐತ್ರಿ, ಬಟ್ ಇಷ್ಟು ದೊಡ್ಡ ಪಾರ್ಕಿಂಗ್ ಸೀರೆ ತೊಗೊಳೋರ್ಗಂತ ಇನ್ನೂ ತನಕ ಅವರೂ ಮಾಡಿಲ್ಲ. ಗಂಗಾವತಿನೂ ಫುಲ್ ರಶ್ ಇರ್ತೈತೆ ರೀ, ನೋಡೇನಿ ನಾನು. ಬಟ್ ಇಂಥ ಒಂದು ಏನಪ್ಪ ಅಂದ್ರೆ ಸೀರೆ ತೊಗೊಳೋರ್ಗೆ ಅಂತೇಳಿ ಹಿಂಗೆ ರೀ, ಯಪ್ಪ ನಂಗೆ ಲಿಟ್ರಲಿ ಶಾಕ್ ಆತು. ನಾ ಒಂದು ನಾಲ್ಕೈದು ಸಾರಿ ಕನ್ಫರ್ಮೇಷನ್ ಮಾಡ್ಕೊಂಡೆ, ನಿಜಾನ ಇದು ಅಂಥೇಳಿ.
ಒಂಥರ ಬಿಗ್ ಬಜಾರ್ ಥರ ಐತ್ರಿ ಇದು. ಇದಷ್ಟು ಏನಪ್ಪ ಅಂದ್ರೆ ಹೋಲ್ಸೇಲ್ ಸಾರಿ ಪ್ಲಸ್ ಸಲ್ವಾರ್ ಕಮೀಜ್ ಬಟ್ಟೆ ಅಂಗಡಿನ ಅಲ್ರಿ, ಏನೇ ಇರಲಿ. ಇಲ್ಲಿ ಚಪ್ಪಲ್ ಇಡಾಕಂತ ಒಂದು ಇದನ್ನು ಮಾಡ್ಯಾರ. ಅಲ್ಲಿ ಚಪ್ಪಲ್ ಇಟ್ವಿ. ಇಟ್ಟು ಏನು ಮಾಡಿದ್ವಿ ಅಂದ್ರೆ ಎಂಟ್ರ ಆದ್ವಿ. ಸೊ ನನಗೆ ಎಷ್ಟಾಗ್ತದೆ ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು ಅಲ್ಲಿಯೂ ಒಳಗಿಂದ. ಇವೆಲ್ಲ ಹೋಲ್ಸೇಲ್ ನೋಡ್ರಿ ಬಟ್ಟೆ ಅಂಗಡಿಯು. ಆ ಕಡೆಲ್ಲ ಮ್ಯಾಟ್ರೆಸಸ್ಸು, ಚಾಪಿ, ಅದು ಇದು ಮ್ಯಾಟು, ಕಾರ್ಪೇಟು ಆವ. ನಾವು ಸೀರೆ ನೋಡೋದಿತ್ತು ನಮ್ಗೆ. ಇವೆಲ್ಲ ನೋಡ್ರಿ ನೂರ ಎಪ್ಪತ್ತರಿಂದ ಸ್ಟಾರ್ಟ್ ರೀ ಇಲ್ಲಿ ಸೀರೆಗಳು. ಮದ್ವೆಗದು ಹಾಕಾಕ ಯಪ್ಪ, ನಾನು ಫಸ್ಟ್ ಟೈಮ್ ಬಂದೇನಿ ರೀ ಇಲ್ಲೇ, ನನಗೆ ಗೊತ್ತಿರಲಿಲ್ಲ. ಬರೀ ಕೇಳ್ತಿದ್ದೆ ನಾನು, ಅದಾವು ಅದಾವು ಮಸ್ತ್ ಇರ್ತಾವೆ ಅಂಥೇಳಿ. ನನಗೆ ಲಿಟ್ರಲಿ ಭಾಳ ಶಾಕ್ ಆತು. ಮತ್ತು ನಾ ಅಂದ್ಕೊಂಡ್ರೆ ಚಲೋ ಚಲೋ ಬ್ರ್ಯಾಂಡ್ ರೀ, ಲಕ್ಷ್ಮೀಪತಿ, ವಿಶಾಲ, ವಿಪುಲ್, ಇನ್ನೂ ಕೋಸ್ಕಿ ಆಗಿರ್ಬೋದು, ಇನ್ನೂ ಭಾಳಷ್ಟು ಬ್ರ್ಯಾಂಡಿನ ಸಪ್ರೇಟ್ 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 ಶಾಪ್ ಮಾಡಿದಾರೆ ರೀ ಅವ್ರು. ಇಷ್ಟು ನನಗೆ ಶಾಕ್ ಆದ್ರೆ, ಯಾಕಂದ್ರೆ ಇವನ್ನೆಲ್ಲ ನಾ ಆನ್ಲೈನ್ ನೋಡೇನಿ. ಮತ್ತು ಯಾವಾಗಾರ ಒಂದು ನಾ ನೋಡಿ ಅಂದ್ರೆ ಈ ಥರ ನಾ ಒಂದೇ ಕಡೆ ಲಕ್ಷ್ಮೀಪತಿವ ಸಾರೀಸ್ ನೋಡಿರಲಿಲ್ಲ. ಮತ್ತು ನನ್ಗೆ ಪೋಚಂಪಲ್ಲು ಸಾರಿ ತೊಗೊಳ್ದಿತ್ತು ಅಂಥೇಳಿ ಒಂದು ಸ್ವಲ್ಪ ನೋಡಿದೆ. ನಂದು ಆಲ್ರೆಡಿ ಐತ್ರಿ ಇದು, ಬಟ್ ಇಲ್ಲಿ ಭಾಳ ಚೀಪ್ ಹೇಳಿದ್ರು ಅವ್ರು. ಹಿಂಗಾಗಿ ಭಾಳ ಚೀಪ್ ಐತ್ರಿ, ಓನ್ಲಿ ನೈನ್ ಹಂಡ್ರೆಡ್. ನಾನು ತೊಗೊಂಡೇನಿ ಫಿಫ್ಟೀನ್ ಹಂಡ್ರೆಡ್. ಗಂಗಾವತಿ ಡಿಸ್ಕೌಂಟ್ ಒಳಗೆ ಹನ್ನೆರಡು ನೂರು ಇತ್ತು ರೀ. ಹೀಗಾಗಿ ಚೀಪ್ ಅನ್ನಿಸ್ತು, ಬಟ್ ತೊಗೊಳ್ಳಿಲ್ಲ ನಾನು. ಯಾಕಂದ್ರೆ ಕಲರ್ ಕಾಂಬಿನೇಷನ್ ನನಗೆ ಲೈಕ್ ಆಗಲಿಲ್ಲ. ನನ್ನ ಕಡೆ ಇರೋ ಸಾರಿನೇ ಕಾಂಬಿನೇಷನ್ ಇತ್ತಲ್ಲೇ. ಇನ್ನು ಮತ್ತು ಕೆಳಗಡೆ ಬಂದು ಒಂದಿಷ್ಟು ವೆಹಿಕಲ್ಸ್, ಸಣ್ಣ ಮಕ್ಕಳಿಗೆ ಆಟ ಸಾಮಾನು, ಚಾಪಿ ಎಲ್ಲ ನೋಡಿದ್ವಿ. ನನಗೆ ಆ್ಯಕ್ಚುಲಿ ತೊಗೊಳ್ಳೋದಂತಿರಲಿಲ್ಲ, ಬಟ್ ನೋಡೋದಂತಿತ್ತು. ಅದಕ್ಕೆ ನಾ ಬಂದಿದ್ದೆ ಅರ್ಧ ಚಡ್ಚನ್ಗೆ. ತೊಗೊಂಡು ನೋಡಿ ತೊಗೊಳ್ಳಿಲ್ಲ. ಮತ್ತು ಇಲ್ಲಿ ಫೋರ್ಸ್ ಮಾಡಂಗಿಲ್ಲ ರೀ, ತಗೋರಿ ತಗೋರಿ ಅಂತೇಳಿ. ಯಾಕಂದ್ರೆ ನಾವು ಹೋಲ್ಸೇಲ್ನ ಹಾಕೋರು ಬೇಕಾಗಿರ್ತಾರೆ. ಭಾಳ ದೊಡ್ಡ ತ್ರೀ ಫ್ಲೋರ್ಸ್ ಅದಾವಂತ್ರಿ. ನಾವು ಒಂದೇ ಫ್ಲೋರ್ ಅಡ್ಡಾಡ್ಕೊಳ್ದೆ ಸಾಕಾಗೈತೆ ರೀ ನನ್ಗೆ. ನಾನು ಅಪ್ಪ ಶರಣು ಶರಣಾರ್ಥಿ, ನನ್ನ ಮಕ್ಕಳ ಮದ್ವೆಗೆ ಇಲ್ಲೇ ಬರ್ತೀನಪ್ಪ ಅಂಥೇಳಿ ಜಾಗ ಬಿಟ್ವಿ ರೀ ಅಲ್ಲಿಂದ. ನೆಕ್ಸ್ಟ್ ವಿಜಾಪುರ ಎಂಟ್ರಿ ಆದ್ವಿ. ವಿಜಾಪುರ ಒಳಗೆ ಊಟ ಮಾಡ್ಕೋಬೇಕು ಅಂದ್ಕೊಂಡ್ವಿ, ಊಟ ಮಾಡೋ ಟೈಮ್ ಆಗಿರಲಿಲ್ಲ. ಸೊ ನೆಕ್ಸ್ಟ್ ಊರೊಳಗೆ ಊಟ ಮಾಡಿದ್ರಾತು, ಯಾವ್ದಾರು ಧಾಬಾದಾಗ ನೋಡೋಣ ಅಂಥೇಳಿ ವಿಜಾಪುರದಿಂದನೂ ಹಂಗೆ ಬಿಟ್ಟು ಬಿಟ್ವಿ ರೀ ಜಾಗ. ಸ್ವಲ್ಪ ಚಾ ಅಷ್ಟು ಕುಡಿದು ಬಿಟ್ವಿ. ಇನ್ನು ನೆಕ್ಸ್ಟ್ ಬಾಗಲಕೋಟೆಯಿಂದ, ವಿಜಾಪುರದಿಂದ ಬಾಗಲಕೋಟೆ ಹೋಗೋ ದಾರ್ಯಾಗ ಉನ್ನತಿ ಹೋಟೆಲ್ ಅಂಥೇಳಿ ಅಲ್ಲೇ ಊಟ ಮಾಡ್ಕೊಂಡ್ವಿ ರೀ. ಮಸ್ತ್ ಇತ್ತು ರೀ. ಏನಪ್ಪ ಅಂದ್ರೆ ಮಸಾಲ ರೈಸ್ ಆರ್ಡರ್ ಮಾಡಿದ್ವಿ ರೀ ನಾವು. ಹುಡುಗರು ನಿದ್ದಿಗಣ್ಣಾಗೂ ತಿಂದ್ರು ನೋಡ್ರಿ. ನನ್ನ ಮಗ ಊಟ ಹಂಗೆ ಮಾಡಂಗಿಲ್ಲ, ಭಾರಿ ಟೇಸ್ಟಿಯಾಗಿತ್ತಂದ. ಇನ್ನು ಊರು ಮುಟ್ಟಿದಾಗ ಒಂದೂವರೆ ಆಗಿತ್ತು ರೀ. ನಾವು ಭಾಳ ಟಯರ್ಡ್ ಆಗಿದ್ವಿ. ಸೊ ನಮ್ಮ ಬ್ರದರ್ ಹೆಂಗೆ ಗಾಡಿ ಹೊಡೆದೋ ಗೊತ್ತಿಲ್ಲ. ಸೊ ಸೊ ಹಿಂಗಿತ್ತು ನೋಡಿರಿ ನಮ್ಮದು ಪಂಢರಪುರ ಟ್ರಿಪ್ಪ. ಸೊ ಎರಡು ದಿನ ಆಲ್ಮೋಸ್ಟ್ ಹೋಗಿದ್ವಿ. ಹೆಂಗೆ ಅನ್ನಿಸ್ತು ಕಂಪ್ಲೀಟ್ ಲಾಗ್ ನೋಡಿರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.